ಬರ್ತಾ ಇದೆ. ಸರ್, ನಮಸ್ಕಾರ ಎಲ್ಲರಿಗೂ, ಗುಡ್ ಮಾರ್ನಿಂಗ್ ಆಲ್. ನನ್ನ ನನ್ನ ಹೆಸರು ಮರ್ರಿಗಿರಿ ರೆಡ್ಡಿ ಅಂತ. ನಾನು ವ್ಯವಸ್ಥಾಪಕ ಅಧ್ಯಕ್ಷ ಮತ್ತು C E O, Indian Film Fashion Media Network International. ನಮ್ಮ company pan India three movies launch ಮಾಡ್ತಾ ಇದ್ದೀವಿ. ಪ್ರಾಜೆಕ್ಟ್ ಸೆವೆನ್ ಅಂತ, the U S L eighteen eighty one of love story. ಇದು true based of true love story we are making movie. So ಇನ್ನೊಂದು ಪ್ರಾಜೆಕ್ಟ್ ಜಿ ಅಂತ, ಆಮೇಲೆ ಪ್ರೊಡಕ್ಷನ್ ನಂಬರ್ ನೈನ್ ಅಂತ. ಈ ಮೂವಿ ಬಂದು ಶಿವಮೊಗ್ಗದಲ್ಲಿ ನೆಕ್ಸ್ಟ್ ಮಂತ್ ಲಾಂಚ್ ಆಗ್ತಾ ಇದೆ. ಲೊಕೇಶನ್ ಎಲ್ಲ ನಾವು ನಿಮಗೆ ಇನ್ವೈಟ್ ಇನ್ವಿಟೇಷನ್ ಕಳಿಸ್ತೀವಿ. ನೆಕ್ಸ್ಟ್ ಮಂತು ಒಂದು ದೇವಸ್ಥಾನದಲ್ಲಿ ಪೂಜೆ ನಡೆಯುತ್ತೆ. ಸೊ ಈ ಮೂವಿದಲ್ಲಿ ಎಲ್ಲರೂ ತು- ಸ್ವಲ್ಪ ಜನ ಫ್ರೆಷರ್ಸ್ ಇದ್ದಾರೆ ಮತ್ತು ಸ್ವಲ್ಪ ಜನ ಪ್ಯಾಡಿಂಗ್ ಆರ್ಟಿಸ್ಟ್ ಇದ್ದಾರೆ. Throughout pan India, Hollywood, Bollywood, Tollywood. So we ಅಲ್ಲಿಂದ ತಗೊಂಡು ಟೆಕ್ನಿಷಿಯನ್ಸ್ ಎಲ್ಲ ಹೈದ್ರಾಬಾದ್, ಚೆನ್ನೈ, ಮುಂಬೈನಿಂದ ಇದ್ದಾರೆ. ಇದಕ್ಕೆ ಡಿ ಒ ಪಿ ಬಂದು ವೇಣು ಆರೋಟ್ಲ ಅಂತ ಅವರು D O P, direction of photography ಮಾಡ್ತಾ ಇದ್ದಾರೆ. ಮತ್ತು ಗೌರಹರಿ ಅಂತ ಮ್ಯೂಸಿಕ್ ಡೈರೆಕ್ಟರ್. ಇದು ಥ್ರೂಔಟ್ ಇಂಡ್ಯಾದಲ್ಲಿ ಶಿವಮೊಗ್ಗ, ಮಂಗಳೂರು, ಮೈಸೂರು, ಹುಬ್ಳಿ, ಧಾರವಾಡ, ಊಟಿ, ಕೊಡೈಕೆನಾಲ್, ಆಮೇಲೆ ಜೋಗ್ ಫಾಲ್ಸ್, ಜೈಪುರ್, ಡಾರ್ಜಿಲಿಂಗ್, ಕಾಶ್ಮೀರ್, ಅಮೆರಿಕಾ, ಲಂಡನ್. ಥ್ರೂಔಟ್ ಭಾರಿ ಬಡ್ಜೆಟ್ ಮೂವಿ ಇದು. ಥ್ರೂಔಟ್ ತ್ರೀ ಮೂವೀಸಲ್ಲಿ ನೈಂಟಿ ಕ್ರೋರ್ಸ್ ಬಡ್ಜೆಟಲ್ಲಿ ಮಾಡ್ತಾ ಇದ್ದೀವಿ. ಸೊ ಇದು ಟೋಟಲಿ ಒಂದು ಫಸ್ಟ್ ಮೂವಿ ಬಂದು ಲವ್ ಬೇಸ್ಡ್ ಕಾನ್ಸೆಪ್ಟಲ್ಲಿ ಮಾಡ್ತಾ ಇದ್ದೀವಿ. ಈ ಮೂವಿಗೆ ಥ್ರೂಔಟ್ ಲೊಕೇಶನ್ಸ್ ಬಂದು ಆ, ಶಿವಮೊಗ್ಗ ಸರೌಂಡಿಂಗ್ಸಲ್ಲೇ ಇದೆ. ಇದು based on true story, means ಏನು ನಡೆಯಿದ್ದೋ ಮುಂಚೆ ಅದೆಲ್ಲ ನಾವು ಒಂದು ಫಿಮ್ ಫಿಲಿಮ್ ಆಗಿ ಮಾಡ್ತಾ ಇದ್ದೀವಿ. ಇನ್ನೊಂದು ಡೆವಿಲ್ ಹಾರರ್ ಮೂವಿ. ಇದು ಬಂದು ಟೋಟಲಿ ವಿ ಎಫ್ ಎಕ್ಸ್ ಅಲ್ಲಲ್ಲಿ ಮಾಡ್ತಾ ಇದ್ದೀವಿ. ಸೊ ಥ್ರೂಔಟ್ ಹಾಲಿವುಡ್ನಿಂದ V F X, graphics, cinematographers ಎಲ್ಲ ಫಾರನ್ನಿಂದ ತಂದು ಆ, ತಗೊಂಡು ಇದು ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ. ಥ್ರೂಔಟ್ ತ್ರೀ ಮೂವೀಸು ಡಿಸೆಂಬರ್ನಿಂದ ಲಾಂಚ್ ಆಗುತ್ತೆ. ಸೊ ರಿಲೀಸ್ ಬಂದು nine months after November, December twenty twenty ಫೈವಲ್ಲಿ release ಆಗುತ್ತೆ. ಸೊ ನಿಮ್ಮ Commercial means paper, print media, electronic ಮೀಡಿಯಾಕ್ಕೂ ನಾವು ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ. ಜಾನ್ವರಿನಿಂದ every month free launching show ಇದೆ ಮತ್ತು ಆಡಿಯೋ ರಿಲೀಸ್ ಫಂಕ್ಷನ್ ಇದೆ. ಸೊ ದಸರಾ ದಿವಾಲಿಗೆ, ನೆಕ್ಸ್ಟ್ ದಸರಾ ದಿವಾಲಿಗೆ ಇದು movies one by one, one month ಮುಂಚೆ ಇದು ಮೂವಿ ರಿಲೀಸ್ ಆಗುತ್ತೆ. ಸೊ ಇದು ಹೈ ಎಂಡ್ ಮೂವಿ. ಸೊ ನೀವು ಎಲ್ಲ ನಮ್ಮ ಮೂವಿ ಬಗ್ಗೆ ಮತ್ತು ನಮ್ಮ ಇದು ಬಗ್ಗೆ ಆರ್ಟಿಕಲ್ಸ್ ಬರಿಬೇಕಂತ ನಾವು ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ ಸರ್.